ಈ ಥರ ಮಾಡಿ ನ್ಯಾಷನಲ್ ಹೈವೇ ಅವರು ಕರೆದಿದ್ದೀವಿ. ಅದೊಂದು ಎರಡು ಜಂಕ್ಷನ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸಾಹೇಬ್ರದ್ದು ಹೇಳಿದ್ರು ಎಮ್ ಎಲ್ ಎ ಸಾಹೇಬರು ಅವತ್ತು ತೋರಿಸಿದ್ರು. ಈಗ ಅದು ಡಿಸೈನ್ ಎಲ್ಲ ಮಾಡಿದ್ದಾರೆ, ಶಾಸಕರು ಒಂದ್ಸರಿ ನೋಡಿ ಅದನ್ನ ಕೆಲಸ ಶುರು ಮಾಡ್ತಾ ಇದ್ದೀವಿ. ಇನ್ನು ಒಂದೂವರೆ ತಿಂಗಳಲ್ಲಿ ಅದನ್ನ ನೆಕ್ಸ್ಟ್ ಮಂತ್ ಎಂಡ್ ಎಂಟರೊಳಗಡೆ ನಾವು ರಸ್ತೆನ ಅದನ್ನ ವಾಹನಗಳು ಓಡಾಡೋ ರೀತಿಯಲ್ಲಿ ಮಾಡಬೇಕು ಅಂತ.
ಓಡಾಡ ಓಡಾಡಕ್ಕೆ ಹ್ಞೂ ಶಿವಮೊಗ್ಗ, ಚನ್ನಗಿರಿ ಟು ಶಿವಮೊಗ್ಗ.
ಹಾ, ಅದೊಂದು.
ಹಾಂ.
ಎರಡನೇದು, ನಮ್ಮ ಪೊಲ್ಯೂಷನ್ ಆಫೀಸರ್ ಬಂದಿದ್ದಾರೆ, ನಮಗೆಲ್ಲ ದೂರುಗಳು ಬರ್ತಾ ಇದ್ದಾವೆ. ನೀವು ಪತ್ರಿಕೆಯಲ್ಲೂ ಕೂಡ ಚೆನ್ನಾಗಿ ಕವರ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. C R P C one thirty three ಅಂತ ಇತ್ತು ಹಿಂದೆ, ಈಗ ಬದಲಾವಣೆ ಆಗಿದೆ, ಗೊತ್ತಲ್ಲ ನಿಮ್ಗೆ, ಕಾನೂನಾದ ಹೆಸರು ಬದಲಾವಣೆ ಆಗಿ ಅಲ್ಲಿ ನೂರ ನಲವತ್ತ್ ಮೂರು ಇದೆಯಾ ನೂರ ಅರವತ್ತಾರು ಆಗಿದೆಯಾ ನೋಡಿ, ಚೆಕ್ ಮಾಡಿ. ಪಬ್ಲಿಕ್ ನ್ಯೂಸೆನ್ಸ್ ಅಂತ ಕರೀತಾರೆ. ಏನು ಪಬ್ಲಿಕ್ ನ್ಯೂಸೆನ್ಸ್ ಅಂದ್ರೆ ಸಾರ್ವಜನಿಕರಿಗೆ ಯಾವುದಾದ್ರೂ ಉಪದ್ರವ ನೀಡುವಂತಹ ಕಾರ್ಯಗಳನ್ನ ಯಾವುದೇ ಯಾವುದೇ ಜನ ಮಾಡಿದ್ರೆ ಅದರ ಮೇಲೆ ಅವರಿಗೆ ನಾವು ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಬಹುದು, ಕ್ರಿಮಿನಲ್ ವಿಚಾರಣೆಯನ್ನು ಕೂಡ ಮಾಡಬಹುದು. ಅದಕ್ಕೆ ಅಧಿಕಾರವನ್ನ ತಹಶೀಲ್ದಾರ್ ಅವರಿಗೆ, ಉಪವಿಭಾಗಾಧಿಕಾರಿಗಳಿಗೆ ನನಗೆ ಕೊಟ್ಟಿದ್ದಾರೆ. ಇದನ್ನ ಯಾವ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಮೂರ್ನಾಲ್ಕು ಸಾರಿ ನಾನು ಈ ಚನ್ನಗಿರಿ ಟೌನಲ್ಲಿ ಓಡಾಡಿದಾಗ ಎಲ್ಲೆಂದರಲ್ಲಿ ಬೀಡಾಡಿ ದನಗಳನ್ನ ಬಿಟ್ಟು ರೈತರುಗಳು ಇವರೆಲ್ಲ ಮಾಡ್ತಾ ಇದ್ದಾರೆ. ಇದು ವಾಹನಕ್ಕೆ ಸಂಚಾರಕ್ಕೆ ಅಡ್ಡ ಆಗಿ ಅಪಘಾತಗಳಾಗಿ ಜನರು ಕೂಡ ಅಪಾಯದಲ್ಲಿ ಸಿಗ್ತಾ ಇದ್ದಾರೆ. ಇದು ಉಪದ್ರವ ನೀಡ್ತಕ್ಕಂಥದ್ದು. ಹಾಗಾಗಿ ಅವ್ರ ಮೇಲೆ ನಾವು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡ್ತೀವಿ, ಇನ್ಯಾರೇ ಮಾಡೋದು. ಹಾಗಾಗಿ ನಾನು ತಹಶೀಲ್ದಾರ್ಗೆ ಉಪವಿಭಾಗಾಧಿಕಾರಿಗಳು ಬರ್ತಾರೆ ಕೋರ್ಟ್ ಮುಗಿಸ್ಕೊಂಡು, ಸಿ ಆರ್ ಪಿ ಸಿ ಹಿಂದೆ ಇತ್ತು ಒನ್ ತರ್ಟಿ ತ್ರೀ ಅಂತ ಹೇಳಿ, ಅದ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ. ಇನ್ನು ಎರಡನೇದು, ಅಡಿಕೆ ಸುಲಿತಾ ಇದ್ದಾರೆ. ಈಗ ಅಡಿಕೆ ಸುಲಿತಕ್ಕಂಥ ಸಮಯ ಬಂದಿದೆ. ಎಲ್ಲಂದ್ರಲ್ಲಿ ರಸ್ತೆ ರಸ್ತೆ ಪಕ್ಕ ಸುರಿತಾ ಇದ್ದಾರೆ. ಅವರನ್ನು ಕೂಡ ನಾವು, ಅದು ಕೂಡ ಸಾರ್ವಜನಿಕರ ಬದುಕಿಗೆ ತೊಂದರೆ ಕೊಡ್ತಕ್ಕಂಥದ್ದಂತಾನೆ ನಾವು ಕನ್ಸಿಡರ್ ಮಾಡ್ತೇವೆ, ಗೊತ್ತಾಯ್ತಾ? ಅವ್ರವ್ರ ಜಮೀನಲ್ಲಿ ಹಾಕೊಳ್ಳಿ, ಗೊಬ್ಬರ ಮಾಡ್ಕೊಳ್ಳಿ, ಅದು ಸಾವಯವ ಗೊಬ್ಬರ ಮಾಡ್ಕೊಬೋದು. ಸರ್ಕಾರದಿಂದ ಅನುದಾನನೂ ಕೂಡ ಸಿಗುತ್ತೆ ನಮ್ಮ ಕೃಷಿ ಇಲಾಖೆಯಿಂದ ಅದನ್ನ ಮಾಡ್ಕೊಳ್ಳೋದಿಕ್ಕೆ. ಯಾವ್ದನ್ನ ಹೊಂಡಗಳನ್ನ ಇದು ಮಾಡ್ಕೊಂಡು ಅದನ್ನ ಗೊಬ್ಬರ ಮಾಡ್ಕೊಳ್ಳೋದಿಕ್ಕೆ ಯೋಜನೆಗಳು ಕೂಡ ಇದೆ. ಅದನ್ನ ಬಿಟ್ಟು ಎಲ್ಲೆಂದ್ರಲ್ಲಿ ದಾರಿಯಲ್ಲಿ ಸುರಿದು ಅದರಿಂದ ಅಪಾಯಕಾರಿ ಗ್ಯಾಸ್ ಬಿಡುಗಡೆ ಆಗ್ತದೆ, ಬೆಂಕಿ ಇಡ್ತಾರೆ. ಈಗಾಗಲೇ ಎರಡು ಮೂರು ಜನ ಡೆತ್ ಕೂಡ ಆಗಿದ್ದಾರೆ, ಆಕ್ಸಿಡೆಂಟ್ಗಳಾಗಿ ಅಂತ ಹೇಳಿ ಗಮನಕ್ಕೆ ಬಂದಿದೆ. ಇದು ಹೊಗೆ ಬಹಳ ಡೇಂಜರ್ ಮಾಲಿನ್ಯಕ್ಕೆ. ನಿಮ್ಗೆ ಗೊತ್ತಿದೆ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಾನೂನನ್ನ ರೂಪಿಸಿದೆ, ಯಾರೂ ಕೂಡ ಪೊಲ್ಯೂಷನ್ ಮಾಡಬಾರ್ದು ಅಂತಕ್ಕಂಥದ್ದು. ಇದು ದೊಡ್ಡ ಪೊಲ್ಯೂಷನ್ ಅನ್ನ ಮಾಡ್ತಾ ಇದ್ದಾರೆ ಇವರು.
ಅಡಿಕೆ ಸುರಿಯೋದ್ರಿಂದ ಹಿಡಿದು ಅದಕ್ಕೆ ಬೆಂಕಿ ಹಚ್ಚೋದ್ರಿಂದ ಹಿಡಿದು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ನಾವು ನಿರ್ದಾಕ್ಷಿಣ್ಯವಾಗಿ ಅವ್ರ ಕ್ರಮ ಕೈಗೊಳ್ತೀವಿ. ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದು ಇಷ್ಟೇ, ಯಾಕೆಂದ್ರೆ ಅವರು ರೈತರು, ನಾವು ರೈತರು, ನಾವೆಲ್ಲರೂ ರೈತರು ಮಕ್ಕಳು. ದಯಮಾಡಿ ಅವರು ನಮ್ಮ ನಮಗೆ ಸಹಕಾರ ಕೊಡಬೇಕು, ಎಲ್ಲರಿಗೂ ಕೂಡ ಸಹಕಾರ ಕೊಡ್ಬೇಕು. ಅವ್ರವ್ರ ಹೊಲದಲ್ಲಿ ಹಾಕೊಳ್ಳಿ ಅಥವಾ ಅವ್ರ ಖಾಲಿ ಜಾಗದಲ್ಲಿ ಅವ್ರು ಹಾಕೊಳ್ಳಿ. ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ಪಕ್ಕದಲ್ಲಿ ಸುರಿಬಾರ್ದು ಅಂತಕ್ಕಂಥ ಹೇಳ್ತೀವಿ. ನಮ್ಮ ಪೊಲ್ಯೂಷನ್ ಆಫೀಸರ್ ಇದ್ದಾರೆ, ನೀವು ಹೇಳಿ ಏನ್ ಪೊಲ್ಯೂಷನ್ ಏನಿದೆ, ನಾವು ಯಾವ್ದ್ರ ಮೇಲೆ ಆಕ್ಟ್ ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ತಿಳಿಸಿ.
ರಾಜಶೇಖರ್ ಪುರಾಣಿಕ್, ಪರಿಸರ ಅಧಿಕಾರಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ದಾವಣಗೆರೆ. ಆ, ಈಗ ವಾಯು ಕಾಯ್ದೆ ಅಥವಾ ಯಾವುದೇ ಇದನ್ನು ಬೆಂಕಿ ಹಚ್ಚಿ ಸುಡೋ ಸುಡಬಾರ್ದು ಎಲ್ಲಿ ಬೇಕಂದ್ರಲ್ಲಿ. ಸುಡೋದ್ರಿಂದ ಅದರಿಂದ ಎಮಿಷನ್, ಅದರಿಂದ ಬರ್ತಕ್ಕಂಥ ಏನು ಹೊಗೆ ಇದೆ ಅದರಲ್ಲಿ carbon, sulphur dioxide, nitrogen oxides, ಆಮೇಲೆ ಸಿ ಒ, ಆಮೇಲೆ ಡಸ್ಟ್, ಮೇನ್ಲಿ ಪಾರ್ಟಿಕ್ಯುಲೇಟ್ ಮ್ಯಾಟರ್ಸ್ ಇರುತ್ತೆ. ಇದರಿಂದ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ಎನ್ವೈರ್ಮೆಂಟ್ ಅಂದರೆ ಕಲುಷಿತಗೊಳ್ತದೆ. ಅದನ್ನು ಜನರು ಅಥವಾ ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ. ಸುತ್ತಮುತ್ತ ಪ್ರಾಣಿ ಪಕ್ಷಿಗಳು ಅದು ಎಲ್ಲ ಅಂದರೆ ಮುಖ್ಯವಾಗಿ ಪರಿಸರ ಹಾಳಾಗುತ್ತೆ. ಹೀಗಾಗಿ ಅದನ್ನು ಗೌರ್ಮೆಂಟ್ ಬ್ಯಾನ್ ಮಾಡಿದ್ದಾರೆ. ಯಾವುದೇ ಒಂದು ಇದನ್ನು ವೇಸ್ಟನ್ನು, ಈ ಥರ ಬಯೋಮಾಸ್ ಇರ್ತಕ್ಕಂಥ ವೇಸ್ಟನ್ನು ಸುಡತಕ್ಕಂಥದ್ದು ಇಲ್ಲ. ಸುಟ್ಟರೆ ನಮ್ಮ ಆ, ಜಿಲ್ಲಾಧಿಕಾರಿ ಹೇಳ್ದಂಗೆ ಅವ್ರ ಮೇಲೆ ಆ್ಯಕ್ಷನ್ಗಳನ್ನ ತಗೊಳ್ಳೋ ಅಧಿಕಾರ ಇದೆ. ಮತ್ತು ಇದು ಸುಡೋದ್ರಿಂದ ನಮ್ಮ ಸುತ್ತಮುತ್ತಲಿನ ವಾ- ಆ, ವಾಯು ಗುಣಮಟ್ಟ, ವಾತಾವರಣದ ಗುಣಮಟ್ಟ, ಗಾಳಿಯ ಗುಣಮಟ್ಟ ಆ, ಕಲುಷಿತಗೊಳ್ತದೆ. ನಾವು ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ನಮ್ಮ ಗಾಳಿಯ ಗುಣಮಟ್ಟವನ್ನು ನಾವು ನಮ್ಮ ನಮ್ಮ ಇಲಾಖೆಯಿಂದ ಅಳೀತಾ ಇದ್ದೀವಿ. ಆ, ಆ ಗುಣಮಟ್ಟ ಚೆನ್ನಾಗಿರ್ಬೇಕಾದ್ರೆ ಈ ರೀತಿಯ ಎಲ್ಲ ಏನಂದರೆ ಈ ರೀತಿ ಆ, ಈ ಬಯೋಮಾಸನ್ನ ಸುಡೋದು ಇವನ್ನೆಲ್ಲ ಕಡಿಮೆ ಮಾಡಬೇಕು. ಹೀಗಾಗಿ ಆದ್ರೆ ಅದರಿಂದ ನಮ್ಮ ವಾ- ಸುತ್ತ ನಮ್ಮ ನಗರದ ವಾಯು ಗುಣಮಟ್ಟ, ಸುತ್ತಲಿನ ಗುಣಮಟ್ಟ, ಹೊಲು ಆ, ಪ- ಪರಿಸರ ಕಲುಷಿತ ಆಗೋದನ್ನು ತಡೆಗಟ್ಟಲಿಕ್ಕೆ ಈ ರೀತಿಯ ಅಡಿಕೆ ಸುಲಿಕೆ ರಸ್ತೆ ಪಕ್ಕ ಸುಡೋದನ್ನು ಎಲ್ಲರೂ ಸ್ಟಾಪ್ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ವೈಯಕ್ತಿಕವಾಗಿ ರೈತರು ಮಗನೇ, ಸೊ ನಾವು ಅಡಿಕೆ ಬೆಳಿತೇವೆ, ನಾವು ನಮ್ಮ ಹೊಲದಲ್ಲೇ ನಾವು ಗೊಬ್ಬರ ಮಾಡ್ಕೊಳ್ತೀವಿ. ಹಾಗಾಗಿ ನಾನು ಸಹ ನಾನು ಎಲ್ಲ ರೈತರಿಗೆ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು, ಕಳಕಳಿಯ ಮನವಿ ಮಾಡ್ತಕ್ಕಂಥದ್ದು, ತಮ್ಮ ತಮ್ಮ ಜಮೀನುಗಳಲ್ಲಿ ನೀವು ಅದನ್ನ ವ್ಯವಸ್ಥೆ ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ರಸ್ತೆಗಳಲ್ಲಿ ಸುರಿಬಾರ್ದು. ಮತ್ತು ಇದರಿಂದ ವಾಹನ ಅಡ ಏನಾದರೂ ವಾಹನಗಳು ಅಪಘಾತವಾದರೆ ಅದನ್ನ ಯಾರು ಸುರಿದಿದ್ದಾರೆ ನಾವು ಅವ್ರ ಮೇಲೇನೆ ಕೂಡ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ನಾವು ರಿಜಿಸ್ಟರ್ ಮಾಡ್ತೇವೆ. ಹಾಗಾಗಿ ಈ ಮುಖಾಂತರ ನಾವು ಕೇಳ್ಕೊಳ್ಳೋದು, ನೀವೇ ವೈಯಕ್ತಿಕವಾಗಿ ನಮ್ಮ ಜೊತೆ ಸಹಕರಿಸಿ ಅಂತ ಕೇಳ್ತಾ ಇದ್ದೀವಿ. ಕೊಟ್ರೆ ನಾವು ಕ್ರಿಮಿನಲ್ ಪ್ರಕರಣ ಖಂಡಿತ ದಾಖಲು ಮಾಡ್ತೇವೆ. ಮತ್ತೊಂದು ಮತ್ತೊಂದು ನಾವು ನೇರವಾಗಿ ಅವರನ್ನೇ ಹೊಣೆಗಾರರನ್ನಾಗಿ ಮಾಡ್ತೇವೆ. ಯಾರು ಓನರ್ ಇದಾರಲ್ಲ ಅವರನ್ನೇ ಹೊಣೆಗಾರರನ್ನಾಗಿ ಮಾಡ್ತೇವೆ. ಆಯ್ತಾ?